ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಆಟೋದವ್ರು ಮೀಟರ್ ಹಾಕಲ್ಲ, ಆಟೋದವ್ರು ಕರೆದಿದ್ದ ಜಾಗಕ್ಕೆ ಬರಲ್ಲ, ಈ ತರ ಮಾತಾಡ್ತಾರೆ.
ಸರ್, 2013ರವರೆಗೂ ಯಾವುದೇ ಸಮಸ್ಯೆ ಇರಲಿಲ್ಲ. ಎಲ್ಲರೂ ಮೀಟ್ರ್ ಹಾಕೊಂಡೇ ಹೋಗ್ತಾ ಇದ್ರು. ಮೀಟ್ರ್ ಮೇಲೆ 10 ರೂಪಾಯಿ ಕೊಡಿ, 20 ರೂಪಾಯಿ ಕೊಡಿ ಅನ್ನೋ ಕಾನ್ಸೆಪ್ಟ್ ಇತ್ತು. ಈ ಓಲಾ ಉಬರ್ ಬಂತು, ಒಂದು ಬಾಡಿಗೆಗೆ 100 ರೂಪಾಯಿ ಕೊಡೋಕೆ ಶುರುವಾದರು. ಬರೀ ಮಿನಿಮಮ್ಗೆ 25 ರೂಪಾಯಿ ಜಾಗಕ್ಕೆ 100 ರೂಪಾಯಿ ಕೊಡೋಕೆ ಶುರುವಾದರು. ಅದೇನಾಯಿತು, ಸ್ವಲ್ಪ ಜನ ಚಾಲಕರ ಸಮಸ್ಯೆ ಕ್ರಿಯೇಟ್ ಆಯಿತು. ಈಗ ಮೆಜೆಸ್ಟಿಕ್ ಆಗಿರ್ಬೋದು, ಈ ಪಾಯಿಂಟ್ಗಳಿದ್ದಾವೆ. ನಮ್ಮಲ್ಲೂ ತಪ್ಪಿಲ್ಲ ಅಂತ ಹೇಳಲ್ಲ, 80% ನಮ್ಮಲ್ಲೂ ಹೇಳಲೇಬಾರ್ದು ಹೆಸರು ಅಂತ, ಹೆಸರು ಹೇಳೋಕ್ಕೂ ನಾಚಿಕೆ ಆಗುತ್ತೆ ನಮ್ಗಳಿಗೆ. ಅಂಥ ಚಾಲಕರು ನಮ್ಮಲ್ಲಿದ್ದಾರೆ. ಆಸ್ಪತ್ರೆಯಲ್ಲೂ ಡಿಮ್ಯಾಂಡ್ ಮಾಡ್ತಾರೆ, ಬಸ್ ಹತ್ತಾಗಿಳಿದ ಎಲ್ಲ ವರ್ಗದಲ್ಲೂ ಕೆಟ್ಟವರಿದ್ದಾರೆ. ಅದೇ ರೀತಿ ನಮ್ಮ ವರ್ಗದಲ್ಲೂ ಸ್ವಲ್ಪ ಜಾಸ್ತಿ ಇದ್ದಾರೆ ಮತ್ತು ಒಳ್ಳೆಯವರು ತುಂಬ ಇದ್ದಾರೆ. ಈಗ 5 ಗಾಡಿ ಹಾಕ್ತಾರೆ ಸರ್ ಕೈ, ಕೊನೆಗೆ ಆಟೋದಲ್ಲೇ ಹೋಗಿರ್ತಾರೆ ಅವರು. ಇವೆಲ್ಲ ಒಬ್ಬರು ನೋಡ್ತಾರೆ, ಇಲ್ಲಿ ಜಾಸ್ತಿ ತೋರಿಸಿದ್ರೆ ಏನು ಮಾಡ್ಬಿಡ್ತಾರೆ, ಇಲ್ಲಿ ಜಾಸ್ತಿ ತೋರಿಸ್ತಾ ಇದೆ ಅಂತೇಳಿ ರೋಡ್ ಮೇಲೆ ಬಂದು ಕೈ ಹಾಕ್ತಾರೆ. 4-5 ಗಾಡಿ ಬಂದಿಲ್ಲ, ಕೊನೆಗೆ ಒಬ್ಬ ಆಟೋ ಹೋಗ್ತಾನೆ. ಆಟೋದನ್ಗೆ ಹೋದಾಗೆ ಒಬ್ಬ ಡ್ರೈವ್ ಕಸ್ಟಮರು ತಪ್ಪು ಅಂತ ಬರೀತಾನಲ್ಲ, ಒಳ್ಳೇದು ಅಂತ ಬರ್ದಿದ್ದಾನ? ಆಟೋದಲ್ಲಿ ಸರ್ವಿಸ್ ಕೊಡ್ತಾರಲ್ವಾ, 4 ಜನನ್ ಬೈದ, ಕೊನೆಗೆ ಒಬ್ಬ ಆಟೋ ಡ್ರೈವರ್ ಕರ್ಕೊಂಡು ಹೋಗ್ತಾನೆ. ಅವನ ಬಗ್ಗೆ ಇವತ್ತಾರು ಒಂದು ಒಗ್ಲಿ ಯಾರೋ ಬರೀತಾರ ಈ ತರ ಮೀಟ್ರಿಗೆ ಬಂದ್ರು ಅಂತ? ಇಲ್ಲೇನಾಗಿದೆ, ಈ ಓಲಾ ಉಬರ್ ಅಪ್ಲಿಕೇಶನ್ ಬಂದಾಗಿಂದ ಮತ್ತೆ ಎಲ್ಲ ಚಾಲಕರಿಗೆ ಈ ಓಲಾ ಉಬರ್ ಟಾರ್ಗೆಟ್ ಕೊಟ್ಟಿರ್ತಾರೆ. 10 ಬಾಡಿಗೆ ಹೊಡೆದ್ರೆ ಒಂದೇನೋ ಒಂದು 50, 100, 200 ಇನ್ಸೆಂಟಿವ್. ಅದರಿಂದ ಏನ್ ಮಾಡ್ತಾರೆ, ಎಲ್ಲ ಅಪ್ಲಿಕೇಶನ್ ಹೋಗ್ತಾರೆ, ಮೀಟ್ರ್ ಹಾಕೊಂಡು ಹೋಗ್ಸೋದು ಕಮ್ಮಿ ಮಾಡ್ತಾವ್ರೆ. ಇದು ಸರಿ ತಪ್ಪು ಪಬ್ಲಿಕ್. ಮತ್ತೆ ಯಾರೂ ಇದಕ್ಕೆ ಬಂಡವಾಳ ಹಾಕಿಲ್ಲ ಸರ್. ನಾವು ಪರ್ಮಿಟ್ ನಾವು ತಗೊಂಡಿದ್ದೀವಿ, ಇನ್ಸೂರೆನ್ಸ್ ಕಟ್ತಾ ಇದ್ದೀವಿ. ಇದೇ ಫ್ಲೈಟ್ ನೋಡಿ, ಇವತ್ತು ಬುಕ್ ಮಾಡಿದ್ರೆ ಒಂದು ರೇಟು, ಒಂದು ವಾರ ಮುಂಚೆ ಬುಕ್ ಮಾಡಿದ್ರೆ ಅದು ಅವ್ರು ಹೆಂಗಾದ್ರೂ ರೇಟ್ ಫಿಕ್ಸ್ ಮಾಡ್ಕೋಬೋದು.
ನಾಳೆ ಅವ್ರಿಗೆ ಸರ್.
ಅದೇ ಆಟೋ ಚಾಲಕ ಏನಾದರೂ 10 ರೂಪಾಯಿ 20 ರೂಪಾಯಿ ಕೇಳಿದ್ರೆ ದೊಡ್ಡ ನ್ಯೂಸ್ ಮಾಡಿ ತಪ್ಪು ಅಂತಾರೆ. ಅದು ಶ್ರೀಮಂತರದು, ಇದು ಆಟೋ ಬಡವ್ರದ್ದು.
ಸರ್, ಈಗ ಅಂದ್ರೆ ನಾವು ಬೈಕ್ ಟ್ಯಾಕ್ಸಿಯವರಾಗಿರ್ಬೋದು, ಆಟೋದವರಾಗಿರ್ಬೋದು, ಕ್ಯಾಬ್ ಅವರಾಗಿರ್ಬೋದು, ಎಲ್ಲರೂ ಡಿಪೆಂಡ್ ಆಗಿರೋದೇ ಕಸ್ಟಮರ್ ಮೇಲೆ, ಪಬ್ಲಿಕ್ ಮೇಲೆ.
ಪಬ್ಲಿಕ್
ಈಗ ಪಬ್ಲಿಕ್ ಒಪಿನಿಯನ್ ಆಟೋದವ್ರ ಮೇಲೆ ಹೇಗಿದೆ ಅಂತ ನಿಮ್ಗೆ ಗೊತ್ತಿದೆ. ಈಗ ತಿದ್ಕೊಳ್ಳೋಕ್ಕೆ ಏನು ಪ್ಲಾನ್ ಏನಾದ್ರು?
ಸರ್, ನಾವೀಗ ನಾನು ಎಲ್ಲರಿಗೂ ನಿಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊಳೋದು, ನಾವು ಪೀಸ್ ಆಟೋ ಶುರುವಾಗಿದ್ದೆ ಆ ಬದಲಾವಣೆಗೋಸ್ಕರ.
ಅಂದ್ರೆ ಏನಂತ ಅದೇ
ಸುಮಾರು ಜನ ನಾವು ಸಂಘಟನೆ ಮಾಡಿದ್ದಲ್ಲ ಇದು. ನಾವು ಆಟೋ ಚಾಲಕರನ್ನ ಸೇರಿಸಿ ನೀನು ಫುಲ್ ಯೂನಿಫಾರ್ಮ್ ಹಾಕೋ, ಮಹಿಳೆಯರು ಮತ್ತೆ ವೃದ್ಧರು ಕರೆದ ತಕ್ಷಣ ನೀವು ಹೋಗಿ ಅವ್ರಿಗೆ ಯಾವುದೇ ರೀತಿ, ಹುಡುಗರಾದ್ರೆ ಹೆಂಗೋ ಇದು ಇವತ್ತು ಈ ಗಾಡಿ ಎಲ್ಲ ಆ ಗಾಡಿ ಏನೋ ಮಾಡ್ಕೊಂಡು ಹೋಗ್ತಾರೆ, ವಯಸ್ಸಾಗಿರೋರಿಗೆ ದಯವಿಟ್ಟು ಒಳ್ಳೆ ಸರ್ವಿಸ್ ಕೊಡಿ ಅಂತೇಳಿ ಶುರು ಮಾಡಿದ್ದಕ್ಕೆ ಇವತ್ತು ಇಷ್ಟು ಜನ ಸಂಘಟನೆಯಲ್ಲಿ ಬಂದು ಚಾಲಕರು ಸೇರ್ಕೊಂಡಿದ್ದು. ಇವತ್ತವರೆಗೂ ಅದು ಹಾಗೇ ನಡೀತಾ ಇದೆ. ಇನ್ಮೇಲೆ ಏನು ಪ್ರಯಾಣಿಕರಿಗೆ ಸೇವೆ ಬೇಕು ಅದನ್ನ ಬೇಕಾದರೆ ನಾವು ಸಂಘ ಸಂಸ್ಥೆಯವರು ಕುತ್ಕೊಂಡು ಪ್ರತಿನಿತ್ಯ ಅವ್ರಿಗೆ ಬುದ್ಧಿ ಹೇಳೋದಾಗ್ಲಿ, ಮತ್ತೆ ನಾವು ಮೊನ್ನೆ ಲೆಟ್ರು ಕೊಟ್ಟಿದ್ದೀವಿ ಕಮಿಷನರ್ಗೆ, RTO DLಗೆ ರಿನ್ಯೂವಲ್ಗೆ ಬರ್ತಾರಲ್ಲ ಡ್ರೈವರು, ಅವಾಗ ಅವ್ರಿಗೊಂದು ಪರ್ಮಿಟ್ ಏನು ಕೊಟ್ಟಿದ್ದೀವಿ, ಕಮರ್ಷಿಯಲ್ ಬ್ಯಾಡ್ಜ್ ಏನು ಕೊಡ್ತಾ ಇದ್ದೀವಿ, ನೀವು ಯಾವ ರೀತಿ ಸರ್ವಿಸ್ ಕೊಡಬೇಕು ಅದನ್ನು ಟ್ರೈನಿಂಗ್ ಪ್ರೋಗ್ರಾಮ್ನ ಶುರು ಮಾಡಿ ಅಂತೇಳಿ ನಿತಿನ್ ಗಡ್ಕರಿಗೆ ಅವ್ರಿಗೆ ಕೇಳ್ಕೊಂಡಿದ್ದೀವಿ. ಮತ್ತು ಇಲ್ಲಿರುವಂಥ ಕೋಟ್ಯಾಂತರ ರೂಪಾಯಿ ದುಡ್ಡಿದೆ, ಅದರಲ್ಲಿ ನೀವು ಚಾಲಕರಿಗೆ ಮುಂಚೆ ಟ್ರೈನ್ ಕೊಡ್ತಾ ಇದ್ರು 4 ವರ್ಷ ಕೋವಿಡ್ ಮುಂಚೆ, ಅಲ್ಲಲ್ಲಿ ಅಲ್ಲಲ್ಲಿ ನಿಯರ್ ಪೊಲೀಸ್ ಸ್ಟೇಷನಲ್ಲಿ ಚಾಲಕರನ್ನ ಇದು ಮಾಡಿ ಟ್ರಾಫಿಕ್ ಸಿಗ್ನಲ್ ಅಂದ್ರೆ ಏನು, ಟ್ರಾಫಿಕ್ ಅಂದ್ರೆ ಏನು, ಯಾವ ರೀತಿ ನೀವು ಗಾಡಿ ಓಡಿಸ್ಬೇಕು ಅಂತೇಳಿ ತುಂಬ ಚೆನ್ನಾಗಿ ಕೊಡ್ತಾ ಇದ್ರು. ಈಗ ಏನಾಗಿದೆ, ಎಲ್ಲರಿಗೂ ಕಮರ್ಷಿಯಲ್ ಆಗಿರೋದ್ರಿಂದ ಟ್ರೈನಿಂಗ್ ಕಾರ್ಯಕ್ರಮಗಳು ತುಂಬ ಕಮ್ಮಿ ಆಗಿದ್ದಾವೆ. ಈ ಟ್ರೈನಿಂಗ್ ಕಾರ್ಯಕ್ರಮಗಳು ಸರ್ಕಾರ ಶುರು ಮಾಡಿದ್ರೆ ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ.
ಹಾಗಾಗಿ ಈಗ ಪಬ್ಲಿಕ್ ಡಿಮ್ಯಾಂಡ್ ಏನಾಗುತ್ತೋ ಅದನ್ನ ನಾವು ಕೊಡಬೇಕಾಗುತ್ತೆ. ಸೊ ತುಂಬಾ ಜನ ಈಗ ಏನಂದ್ರೆ ಬೈಕ್ ಟ್ಯಾಕ್ಸಿನೇ ಬೆಟರ್ ಅಲ್ಲ, ಬೈಕ್ ಟ್ಯಾಕ್ಸಿ ನಮಗೆ 11 ನೀವು ಓಡಾಡೋಕ್ಕೆ ಬೈಕ್ ಟ್ಯಾಕ್ಸಿ ಬೇಕು ಅಂತಿದಾರಲ್ಲ, ಸೊ ಪಬ್ಲಿಕ್ ಏನು ಹೇಳ್ತೀರಾ?
ಸರ್, ಪಬ್ಲಿಕ್ಕಿಗೆ ಮುಂಚೆ ಇರಲಿಲ್ಲ, ಆಟೋ ಬೆಟರ್ ಅನ್ನೋರು, ಆಮೇಲೆ ಟ್ಯಾಕ್ಸಿ ಬಂತು, ಟ್ಯಾಕ್ಸಿ ಬೆಟರ್ ಅಂದರು, ಇನ್ನೊಂದು ಕಂಪ್ನಿ ಬಂತು, ಇನ್ನೊಂದು ಬೆಟರ್ ಅಂತಾರೆ. ನಾವು ಹೇಳೋದು ಕಾನೂನೊಳಗಡೆ ಯಾರು ಬರ್ತಾರೆ ಅವ್ರು ಬೆಟರ್ ಆಗಿರಲಿ. ಈಗ ನಾವು ಬೈಕ್ ಟ್ಯಾಕ್ಸಿ ಕಾನೂನು ಒಳಗಡೆ ಇತ್ತು ಅಂದರೆ ನಾವೇನು ಮಾಡೋಕ್ಕಾಗತ್ತೆ? ಇದನ್ನ ಸಂಘ ಸಂಸ್ಥೆ ತೀರ್ಮಾನ ಮಾಡೋದಲ್ಲ, ಸರ್ಕಾರ ತೀರ್ಮಾನ ಮಾಡೋದು. ಇವಾಗಲೂ ಸಹ ಆಟೋ ರಿಕ್ಷಾಕ್ಕೆ ಪರ್ಮಿಟ್ ಕೊಡ್ತಾರಲ್ಲ, ನಾವು ಕೇಳಿದ್ಕಾಗ್ಲಿ ಇನ್ನೊಬ್ರು ಕೇಳಿದ್ಕಾಗ್ಲಿ ಕೊಡ್ತಿಲ್ಲ. ಸರ್ಕಾರಕ್ಕೆ ಪಬ್ಲಿಕ್ ಲೆಟರ್ ಬರ್ದವ್ರೆ ಹೊರಗಡೆ ಬೆಂಗಳೂರಿಂದ ಆಚೆ ಇರುವಂಥವ್ರು, ಸರ್ ನಮ್ಮ ಭಾಗದಲ್ಲಿ ಆಟೋಗಳು ಸಿಗ್ತಾ ಇಲ್ಲ ನಮಗೆ, ನಮ್ಮ ಹತ್ರ ಕಾರಲ್ಲಿ ಓಡಾಡೋಕ್ಕಾಗಲ್ಲ, ಆಟೋ ಬೇಕು ಅಂತ ಬರ್ದಿದ್ದಕ್ಕೆ ಸರ್ಕಾರ ಇವತ್ತು ಪರ್ಮಿಟ್ ಕೊಡ್ತಾ ಇರೋದು. ನಾನು ಆಗ್ಲಿ ಇನ್ನೊಬ್ರಾಗ್ಲಿ ಕೇಳಿದ್ಕಲ್ಲ, ನಾವು ಅದಕ್ಕೆ ದನಿಗೂಡಿಸಿದ್ವಿ, ಕೊಡಿ ಸರ್ 500 ರೂಪಾಯಿ ಈಗ ಪರ್ಮಿಟ್ ಕೊಟ್ರೆ ತಪ್ಪೇನಿದೆ ಏನು? ಅದೇ ಪರ್ಮಿಟ್ ಸ್ಟಾಪ್ ಆಯಿತು ಅಂದರೆ 40,000ರಿಂದ 50,000 ಬ್ಲ್ಯಾಕಲ್ಲಿ ಹೋಗುತ್ತವೆ ಪರ್ಮಿಟ್ಗಳು. ಅದು ಯಾರು ಡ್ರೈವರಿಗೆ ಹತ್ರ ಕೊಟ್ಟು ಇನ್ನೊಬ್ಬ ಡ್ರೈವರಿಗೆ ಕೊಡಿಸ್ಬೇಕು. ಹಳೆ ಗಾಡಿ ಡ್ರೈವರ್ ಇಟ್ಕೊಂಡಿರ್ತಾರೆ, ಅವ್ನ ಗಾಡಿ ಆಟೋ ಬಿಟ್ಟು ಬೇರೆ ಏನಕ್ಕೂ ಹೋಗೋಕೆ ಶುರುವಾಗ್ತಾರೆ ವ್ಯಾಪಾರಕ್ಕೆ. ಆವಾಗ ಆ ಪರ್ಮಿಟ್ಗಳಿಗೆ 55,000. ಅದೇನಾಗುತ್ತೆ, ಮಧ್ಯವರ್ತಿಗಳು 40,000 ತೊಗೊಂಡು 60,000ಕ್ಕೆ ಮಾರ್ಕೋತಾರೆ. ಈಗ ಏನಾಗುತ್ತೆ, ಸರ್ಕಾರ 500 ರೂಪಾಯಿ ಕೊಟ್ಟಿರೋದ್ರಿಂದ ಯಾರು DL ಬರ್ತಾರೆ. ಮತ್ತು ಇವತ್ತು ನಾವು ಮಿನಿಸ್ಟರ್ ಹತ್ರ ಮಾತಾಡಿದ್ದೀವಿ, ಯಾವುದೇ ಕಾರಣಕ್ಕೂ ಒಂದು DLಗೆ ಒಂದೇ ಪರ್ಮಿಟ್, ಒಬ್ಬನಿಗೆ ಒಂದೇ ಪರ್ಮಿಟ್ ಇರಬೇಕು. ಅದನ್ನು ಬಿಟ್ಟು ನೀವು ಸಂಘ ಸಂಸ್ಥೆಗಳು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು, ಸುಮಾರು ಜನ ನಮ್ಮೇಲೂ ಹೇಳಿದ್ರು, ಓ ಏನೋ ಪರ್ಮಿಟಲ್ಲಿ ಅಂತ. ನಾನು ಇವತ್ತು ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ, ಒಂದು DLಗೆ ಒಂದು ಪರ್ಮಿಟ್ ಕೊಡಂಗಿದ್ರೆ ಮಾತ್ರ ಇದಕ್ಕೆ ನಾವು ಬೆಂಬಲ ಕೊಡ್ತೀವಿ. ಅದನ್ನ ಬಿಟ್ಟು ಒಬ್ಬೊಬ್ರಿಗೆ ಏನಾದರೂ 5-10 ಕೊಡಂಗಿದ್ರೆ ಪರ್ಮಿಟ್ಗಳನ್ನ ನಾವು ಚಾಲಕರನ್ನ ಓನರ್ ಮಾಲೀಕರಾಗಿ ಮಾಡಬೇಕು, ಬಿಟ್ರೆ ಅವನು ಇನ್ನೊಬ್ರ ಹತ್ರ ಡ್ರೈವರ್ ಕೆಲಸ ಮಾಡಿಕೊಂಡು ಜೀತ ಮಾಡೋ ಪದ್ಧತಿಗೆ ನಮ್ಮ ವಿರೋಧ ಇದೆ. ಬೈಕ್ ಟ್ಯಾಕ್ಸಿಯವರು ಅಷ್ಟೇ, ಪರ್ಮಿಟ್ ಬರ್ತಿದೆ, ನೀವು ಆದಷ್ಟು ಬೇಗ ಕೋರ್ಟಲ್ಲಿ ತೀರ್ಮಾನ, ಆ ನ್ಯಾಯಾಲಯ ಚಾಲಕರ ಪರ ಆಗುತ್ತೆ, ಆಟೋ ಚಾಲಕರ ಪರ ಆಗುತ್ತೆ, ಕಾನೂನು ಪರ ಆಗುತ್ತೆ. ನೀವೆಲ್ಲ ಬದಲಾವಣೆ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
ಸರ್, ಇನ್ನೊಂದು ಕ್ವಶನು ಏನಂದರೆ, ಇವಾಗ ಬೈಕ್ ಟ್ಯಾಕ್ಸಿ ಅನ್ನೋದು ಇಲ್ಲಿಗಲ್ ಅಂತ ಹೇಳ್ತಾ ಇದ್ದೀರಾ, ಬಟ್ ನೀವು RTO ಅವ್ರಿಗೆ ತಿಳಿಸ್ತಾ ಇದ್ದೀರಾ ಈ ರೀತಿ ಬೈಕ್ ಟ್ಯಾಕ್ಸಿ ಇಲ್ಲಿಗಲು, ಇದನ್ನ ಹಿಡೀರಿ, ಹಿಂಗೆ ಮಾಡಿ ಅಂತ. ಬಟ್ ನೀವು ಹೇಳ್ದೇನೆ ಅದು RTO ಅಧಿಕಾರಿಗಳು ಯಾರಿದ್ದಾರೆ ಅವ್ರು ಮಾಡ್ಬೋದಲ್ಲ?
ಸರ್ ನೋಡಿ, ಈಗ RTO ಅಧಿಕಾರಿಗಳು ಮುಂಚೆ ನಾವು ಹೇಳೋಕ್ಕಿಂತ ಮುಂಚೆ ಮಾಡಿದರು. ಮುಂಚೆ ಇದ್ದಂಥ ಅವ್ರ ಹೆಸರುಗಳ ಬೇಡ, ನಾವು ಅವ್ರಿಗೆ ಮನವಿನೇ ಕೊಟ್ಟಿರಲಿಲ್ಲ. ನನಗೆ ಅವರೇ ತಿಳಿಸಿದ್ದು, ನನಗೆ ಅಧಿಕಾರಿಗಳು ನಮಗೆ ತಿಳಿಸಿದ್ದು, RTO ಅಧಿಕಾರಿನೇ ನಮಗೆ ತಿಳಿಸಿದ್ದು. ಕೋರ್ಮಂಗಲದಲ್ಲಿದ್ದವರಾಗ ಅವರು ತಿಳಿಸಿದ್ರು, ರಘು ನೋಡಿ ಈ ರೀತಿ ಅಕ್ರಮವಾಗಿ ಇವರು ಮಾಡ್ತಾ ಇದ್ದಾರೆ, ಇದಕ್ಕೆ ನಮ್ಮ ಅಧಿಕಾರಿಗಳು ಸಾಥ್ ಕೊಡ್ತಾ ಇದ್ದಾರೆ, ನೀವು ಸಂಘ ಸಂಸ್ಥೆ ಕುತ್ಕೊಂಡು ಸುಮ್ಮನೆ ಏನಕ್ಕೆ ಕುತ್ಕೊಂಡಿದ್ದೀರಾ, ನಾಳೆ ನಿಮ್ಮ ಭವಿಷ್ಯ ಹಾಳಾಗತ್ತೆ. ಅವತ್ತು ನಿಜವಾಗ್ಲೂ ಹೇಳ್ತೀನಿ ಸರ್, 20,000 ಲಾಗಿನ್ ಇತ್ತು, 8,500 ತಗೊಂಡು ಬಂದಿದ್ವಿ ಮುಂಚೆ ಫೈನ್ ಹಾಕ್ಬೇಕಾದ್ರೆ. ಬೆಂಗಳೂರಿನಲ್ಲಿ ಎದ್ರುಕೊಂಡಿದ್ರು, ಬೈಕ್ ಓಡ್ಸೋದಕ್ಕೇನೆ ಭಯ ಪಡ್ತಿದ್ರು. ಅವಾಗ ಈಗ ಸಪೋರ್ಟ್ ಇದೆಯಲ್ಲ, ಅದೇ ರೀತಿ ಅವಾಗ ಎಲ್ಲ ಸಂಘ ಸಂಸ್ಥೆಯವ್ರು ನಮಗೆ ಕೊಟ್ಟಿದ್ರೆ ಇವತ್ತಿಗೆ ಬೈಕ್ ಟ್ಯಾಕ್ಸಿ ಅನ್ನೋದು ಇರ್ತಿರ್ಲಿಲ್ಲ. ನಮ್ಗೇನ್ ಮಾಡಿದ್ರು, 30 ಲಕ್ಷ ಲಂಚ ಯಾವುದೋ ಕೊಡಕ್ ಬಂದ್ರು ಅಂತ ಆಪಾದನೆ ಹೊರ್ಸಿದ್ರು. ಆಮೇಲೆ ಕೇಸ್ ಹಾಕ್ಸಿ ನಮ್ಮನ್ನ ಸ್ವಲ್ಪ ದಿನ, ಎಂಥವ್ರಿಗೂ ಸರ್ ಕೇಸ್ ಹಾಕಿದಾಗ ನನ್ನ ಜೊತೆ ಡ್ರೈವರ್ಗಳು ಹಾಕಿದಾಗ ಭಯ ಆಗೇ ಆಗುತ್ತೆ. ಏನಾಯ್ತು, ಅದೊಂದು 6 ತಿಂಗಳು ನಮ್ಮ ಗ್ಯಾಪಲ್ಲಿ ಕೋವಿಡ್ ಬಂತು. ಅಷ್ಟರೊಳಗಡೆ ಇವರು ಕೆಲಸ ಕೊಡ್ತೀವಿ ಕೆಲಸ ಕೊಡ್ತೀವಿ ಅಂತೇಳಿ ಈ ರೀತಿ ಮಾಡಿ ಎಲ್ಲರ ಭವಿಷ್ಯ ಜೊತೆ ಆಟ ಆಡ್ತಾ ಇದ್ದಾರೆ.
ಸರ್, ಕೊನೆಯದಾಗಿ ಏನು ನಮಗೆ ಕೆಲಸ ಇದೆ ಅಂತ ಕೆಲಸ ಮಾಡ್ತಾರೆ ರೈಡರ್ಸ್ ಇದ್ದಾರೆ, ಈಗ ಬೈಕ್ ಟ್ಯಾಕ್ಸಿ ಮಾಡ್ತಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಿಮ್ಮ ಕಡೆ?
ನೀವು ಪ್ರಶ್ನೆ ಮಾಡೋದನ್ನ ಕಲ್ತ್ಕೊಳ್ಳಿ. ಯಾವುದೇ ಒಂದು ಕಂಪ್ನಿ ಪ್ರಶ್ನೆ ಮಾಡೋದಲ್ಲ, ನೀವು RTO ಅಧಿಕಾರಿಗಳನ್ನೇ ಬೇಕಾದ್ರೆ ಪ್ರಶ್ನೆ ಮಾಡಿ, ಹೋಗಿ ಲಿಖಿತವಾಗಿ RTI ಹಾಕಿ. ನಾನೆಲ್ಲ ಬೈಕ್ ರೈಡರ್ಗೆ ಅಸೋಸಿಯೇಷನ್ ಇದು ಮಾಡಿದಿರಲ್ಲ, ಅಸೋಸಿಯೇಷನ್ ಅರ್ಥ ಏನು? ನಾವು ನ್ಯಾಯ ಕೊಡ್ಸೋದಕ್ಕೆ ಸಂಘಟನೆ ಮಾಡೋದು. ನೀನು ಕಂಪ್ನಿ ಪರವಾಗಿ ಮಾತಾಡೋ ಬದಲು ಹೋಗಿ ಸರ್ಕಾರದ ಹತ್ರ RTI ಹಾಕ್ಲಿ, ಬೈಕ್ ಟ್ಯಾಕ್ಸಿಗೆ ಸರ್ಕಾರ ಪರ್ಮಿಷನ್ ಇದೆಯೋ ಇಲ್ವೋ, ಆವಾಗ ನಿಜಾಂಶ ಬರುತ್ತೆ. ಅದನ್ನ ಬಿಟ್ಟು ಬಾಯಿ ಹೇಳೋ ಮಾತು ಯಾರೂ, ನಾನು ಹೇಳ್ಬೋದು ಇಲ್ಲ ಅಂತ, ನೀವುಗಳೇ ಶಾಂತಿನಗರಕ್ಕೆ ಹೋಗಿ RTIಲಿ ಒಂದು 10 ರೂಪಾಯಿ ಸ್ಟಾಂಪ್ ತಗೊಳ್ಳಿ, ಬರೀರಿ ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಇಲ್ಲ, ನಿಮಗೆ ಯಾವ್ದಾರ ಕಂಪ್ನಿ ಬೇಕಾ, ಕಂಪ್ನಿ ಹೆಸರಲ್ಲೇ ತಗೊಳ್ಳಿ, XYZ ಈ ಕಂಪ್ನಿ ಅಗ್ರಿಗೇಟೆಡ್ ಲೈಸೆನ್ಸ್ ತಗೊಂಡಿದ್ಯಾ, ಅಲ್ಲಿಗೆ ಉತ್ತರ ನಿಮಗೆ ಸಿಕ್ಕೋಗುತ್ತೆ. ನಾನಾಗ್ಲಿ ಮಾಧ್ಯಮ ಮುಖಾಂತರ ಹೇಳುವಂಥ ಅವಶ್ಯಕತೆ ಇರೋದೇ ಇಲ್ಲ. ಅವಾಗ ನೀವು ಅದನ್ನ ಹಿಡ್ಕೊಂಡು ಅವ್ನು ಯಾವನೋ ಮ್ಯಾನೇಜರ್ ಹೇಳ್ತಾನಲ್ಲ, ತೋರಿಸಿ, ಇಲ್ಲಿ ಬರ್ಸಯ್ಯ ಪೇಪರಲ್ಲಿ ಈ ಪೇಪರಲ್ಲಿ ಬಂದ್ರೆ ನಂಬೋದು. ಯೂಟ್ಯೂಬಲ್ಲಿ ಬಂದಿದ್ದಾಗ್ಲಿ, ನಾವು ಫೇಸ್ಬುಕ್ಕಲ್ಲಿ ಲೈವ್ ಮಾಡಿದ್ದಾಗ್ಲಿ ಯಾವುದನ್ನು ನಂಬಲಿಕ್ಕೆ ಆಗಲ್ಲ. ನಾವು ಒಂದೊಂದು ತಪ್ಪು ಹೇಳ್ತೀವಿ, ಹೇಳ್ಬೇಕಾದ್ರೆ ಒಂದೊಂದು ತಪ್ಪುಗಳು ಬರ್ತವೆ. ಏ ಇಲ್ಲ ಹಂಗ್ ಮಾಡ್ಬಿಡಿ ಹಿಂಗ್ ಮಾಡ್ಬಿಡಿ ಅಂತ ಹೇಳ್ತೀವಿ. ಲಾಸ್ಟ್ ಟೈಮನ್ನು ಬಾಯಿ ಇದಾಗಿ ಕೋಪದಲ್ಲಿ ಹೊಟ್ಟೆ ಉರಿ, ಏ ಬೈಕ್ ಸುಟ್ಟಾಕಿ ಅಂತ ಹೇಳಿದೆ. ಅದನ್ನೇ ಹೋಗ್ಬಿಟ್ಟು ಅವನು ಕಂಪ್ಲೇಂಟ್ ಕೊಟ್ಟವನೆ, ಬೈಕ್ ಸುಟ್ಟಾಕಿ ಅಂತ ಹೇಳಿದ್ರು ಅಂತ. ನಾನು ಯಾವ ಬೈಕ್ ಸುಟ್ಟಾಕಿ ಅಂತ ಹೇಳಿಲ್ಲ. ಬೈಕ್ ನನ್ನ ಬೈಕ್ ನಾನು ಸುಟ್ಟಾಕೋಬೋದು ಅಂದರೆ ಹಿಂಗೆ ಏನಾಗುತ್ತೆ, ಮಾತಿನ ಬರ್ದಲ್ಲಿ ಯಾರನ್ನ ದಯವಿಟ್ಟು ರ್ಯಾಪಿಡೋ ಮ್ಯಾನೇಜರ್ ಅಂತ ಹೇಳ್ಬೋದು, ಇನ್ನೊಬ್ಬ ಕಂಪ್ನಿಯವನು ಹೇಳ್ಬೋದು, ಈ ಮಾತನ್ನ ನಮ್ದಲೆ ನೀವೇ ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿದ್ದಾರೆ ಎಲ್ಲರೂ, ಅಲ್ಲಿ ನೀವೇ RTI ಹಾಕ್ಬಿಟ್ಟು ತಗೊಂಡು ಆ ಗ್ರೂಪಲ್ಲಿ ಹಾಕಿ ನೀವೇ ಚರ್ಚೆ ಮಾಡಿ. ಸರ್ಕಾರ ಪರ್ಮಿಷನ್ ಹೈಕೋರ್ಟ್ ಹೆಂಗ್ ಸರ್ ಬರುತ್ತೆ ಕೊಡೋಕ್ಕೆ? ಹೈಕೋರ್ಟ್ ನ್ಯಾಯ ಕೊಡೋಕೆ ಬರುತ್ತೆ ಬಿಟ್ರೆ ಅಗ್ರಿಗೇಟರ್ ಲೈಸೆನ್ಸ್ ಕೊಡೋದಾಗ್ಲಿ, ರೇಟ್ ಫಿಕ್ಸ್ ಮಾಡೋದಾಗ್ಲಿ ಸರ್ಕಾರಗಳು ಮತ್ತೆ ಕಂಪ್ನಿಯವ್ರು ಕುತ್ಕೊಂಡು ಮಾಡೋವಂಥ ಕೆಲಸ. ಯಾರೂ ಇವ್ರು ಮಾಡೋದು. ಹೈಕೋರ್ಟ್ ಏನೂ ಮಾಡಲ್ಲ. ಇವತ್ತು ಹೈಕೋರ್ಟ್ ನಾನು ಹೋಗಿ ನಿಮ್ಮ ಮೇಲೆ ಸ್ಟೇ ತರ್ಬೋದು, ನೀವು ನನ್ನ ಮೇಲೆ ತರ್ಬೋದು. ನಮ್ಮ ಅವರ ವೈಯಕ್ತಿಕ ಬಿಟ್ರೆ ಪರ್ಮಿಷನ್ನು ಯಾವುದೇ ಕಾರಣಕ್ಕೂ ಇಲ್ಲ. ಯಾರು ಇದೆ ಅಂತ ಹೇಳಿದ್ರೆ ದಯವಿಟ್ಟು ಸಾರಿಗೆ ಇಲಾಖೆ ಶಾಂತಿನಗರ ಇದೆ, ನೀವು ಹೋಗಿ ಯಾರೇ ಆದ್ರೂ ಕರ್ನಾಟಕದ ಪ್ರಜೆ, ನಮ್ಮ ದೇಶದಲ್ಲಿ ಯಾವುದೇ ಮೂಲೆಯಲ್ಲಿದ್ರು ನೀವು RTI ಹಾಕಿ ಮಾಹಿತಿ ತಗೋಬೋದು. ಸರ್ಕಾರದಿಂದ ಯಾವ್ಯಾವ ಕಂಪ್ನಿಗೆ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ನು ಕೊಟ್ಟಿದೆ ಅಂತ ಹೇಳ್ಬಿಟ್ರೆ, ಅಲ್ಲೇನಾದ್ರು ಕೊಟ್ಟಿದೆ ಅಂತ ಲೀಗಲ್ ಆಗಿ ಬಂದ್ರೆ ನಾನು ಅವತ್ತೇ ಈ ಹೋರಾಟನ ನಿಲ್ಸೋದನ್ನ ಬಿಟ್ಬಿಡ್ತೀನಿ.